ಮಂಜಣ್ಣ ಕಾಕಾರು ಆಡಾಕತ್ತಾರ.
ನಾನು ಗೌತಮಿ ಅಂತರಂತೂ ನಾನು ಕೇಳಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ. It's just game. ನನ್ನ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದು ದೊಡ್ಡದಲ್ಲ. ನನ್ನನ್ನು ಕಳ್ಸಿದ್ರೆ ನಾಳೆನೇ ಕಳಿಸ್ಲಿ, ನಾನು ಹೋಗ್ತೀನಿ.
ಮೋಕ್ಷಿತ ದೊಡ್ಡ ದೊಡ್ಡ ನಿರ್ಧಾರಗಳ ಜೊತೆ ಅದಕ್ಕೆ ತಕ್ಕ ಬೆಲೆನೂ ಕಟ್ಟಬೇಕಾಗತ್ತೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ವಾರ ಮಣ್ಣಿನ ಟಾಸ್ಕ್ನಲ್ಲಿ ಸ್ಪರ್ಧಿಗಳು ಮೈಹುಣ್ಣು ಮಾಡಿಕೊಂಡು ಆಟ ಆಡಿದ್ರೆ ಉಸ್ತುವಾರಿಗಳಾದ ಮೋಕ್ಷಿ ಮತ್ತು ಮಂಜು ಆಟದಲ್ಲಿ ತಮ್ಮ ವೈಯಕ್ತಿಕ ಈಗೋನ ತಂದು ಆಟ ರದ್ದಾಗುವಷ್ಟು ರಂಪ ಮಾಡಿದ್ರು. ಈ ವಾರವೂ ವೈಯಕ್ತಿಕ ಕಿತ್ತಾಟದಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಎಲ್ಲಿ ರದ್ದಾಗುತ್ತೋ ಎಂಬ ಭೀತಿಯಲ್ಲಿ ಸ್ಪರ್ಧಿಗಳಿದ್ದಾರೆ. ಹೌದು, ಈ ವಾರ ಕ್ಯಾಪ್ಟನ್ಸಿ ಆಟ ಟ್ವಿಸ್ಟ್ ಇಂದ ಕೂಡಿದ್ದು, ಕ್ಯಾಪ್ಟನ್ಸಿ ಓಟದಲ್ಲಿರುವ ಧನ್ರಾಜ್ ತಂಡದ ಸದಸ್ಯರಿಗೆ ಜೋಡಿಯಾಗಿ ಉಳಿದ ಸದಸ್ಯರು ಆಟಕ್ಕೆ ಸಹಕಾರ ಕೊಡಬೇಕಿದೆ. ಇದರ ಅನುಸಾರ ಮೋಕ್ಷಿ ಗೌತಮಿಗೆ ಜೋಡಿ ಆಟ ಆಡಲು ಸಹಕಾರ ಕೇಳಲು ಆಗೋದಿಲ್ಲ ಅಂತ ಹೇಳಿ ರಂಪ ಮಾಡ್ತಿದ್ದಾರೆ. ಈ ವಾರ ಕ್ಯಾಪ್ಟನ್ ಆಗದಿದ್ರೂ ಪರವಾಗಿಲ್ಲ, ಅವಳ ಮುಂದೆ ಹೋಗಿ ಸಹಾಯ ಕೇಳುವ ಚಾನ್ಸೇ ಇಲ್ಲ. ಮನೆಯಿಂದ ಹೊರ ಹೋಗ್ತೀನಿ, ಆದ್ರೆ ಸೆಲ್ಫ್ ರೆಸ್ಪೆಕ್ಟ್ ನ ಕಳೆದುಕೊಳ್ಳೋದಿಲ್ಲ ಅಂತ ಮೋಕ್ಷಿ ಹಠ ಮಾಡ್ತಿದ್ದಾರೆ. ಮೋಕ್ಷಿಯ ಈ ನಿರ್ಧಾರಕ್ಕೆ ಗರಂ ಆಗಿರುವ bigg boss ಇದಕ್ಕೆ ಭಾರೀ ತಲೆದಂಡವನ್ನ ಅನುಭವಿಸಬೇಕಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಟಾಸ್ಕ್ ಮೂಲಕ ಮೋಕ್ಷಿ ಗೌತಮಿ ಮತ್ತೆ ಜೋಡಿ ಆಗ್ತಾರಾ ಅಥವಾ ಹಠ ಸಾಧಿಸಿ ಕ್ಯಾಪ್ಟನ್ ಆಟವನ್ನೇ ರದ್ದು ಮಾಡ್ಕೊಳ್ತಾರಾ? ಗೆಳೆಯ ಗೆಳತಿ ಈ ವಾರದ ಟಾಸ್ಕ್ ನಲ್ಲಿ ಸೋತ್ರೂ ಸಹಿತ ಮೋಕ್ಷಿ ನಿರ್ಧಾರದಿಂದ ಗೆದ್ದಂತ ಖುಷಿಯಲ್ಲಿದ್ದಾರೆ. ಹಾಗಾದ್ರೆ ಏನ್ ನಡೀತಾ ಇದೆ ಮನೆಯಲ್ಲಿ, ಬನ್ನಿ ನೋಡ್ಕೊಂಡ್ ಬರೋಣ. Bigg boss ಸ್ಪರ್ಧಿಗಳ ನಡುವೆ ಬಿರುಕು ಬರುವಂತಹ ಟಾಸ್ಕ್ಗಳನ್ನ ಕೊಟ್ಟು ಜೋಡಿ ಇದ್ದವರು ಒಂಟಿ ಆಗುವಂತೆ ಮಾಡುತ್ತೆ. ನನಗ್ಯಾರು ಬೇಡ, ನಾನು ಒಬ್ಳೆ ಆಡ್ತೀನಿ ಅಂತ ನಿರ್ಧಾರ ಮಾಡಿದ್ರೆ bigg boss ಈ ರೀತಿ ಜೋಡಿ ಟಾಸ್ಕ್ ಅನ್ನ ಕೊಟ್ಟು ಒಂದಾಗುವಂತೆ ಮಾಡುತ್ತೆ. ಆದ್ರೆ ಟ್ವಿಸ್ಟ್ ಏನು ಅಂತ ಅಂದ್ರೆ, ಒಗ್ಗಟ್ಟಾಗಿದ್ದ ಸ್ಪರ್ಧಿಗಳು ದೂರ ಆಗ್ತಾರಾ, ದೂರಾದ ಸ್ಪರ್ಧಿಗಳು ಹತ್ತಿರವಾಗ್ತಾರಾ ಅನ್ನೋದೇ bigg boss ಆಟದ ಗುಟ್ಟು. ಆಟದ ಮಧ್ಯೆ ಸ್ಪರ್ಧಿಗಳ ನಿಜವಾದ ವ್ಯಕ್ತಿತ್ವನ ಬಯಲು ಮಾಡುವ ಪ್ರಯತ್ನ bigg boss ಮಾಡ್ತಾ ಇರುತ್ತೆ. ಈ ವಾರದ ಟಾಸ್ಕ್ ನಲ್ಲಿ ಮೋಕ್ಷಿತಾಳ ವ್ಯಕ್ತಿತ್ವನ ಚೆಕ್ ಮಾಡುವ ಪ್ರಯತ್ನದಲ್ಲಿ bigg boss ಇದ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಮಾತು ಅಂತಂದ್ರೆ, ನಾಮಿನೇಟ್ ಮಾಡುವ ಸಂದರ್ಭದಲ್ಲಿ ಮೋಕ್ಷಿತಾ ಗೌತಮಿನ ನಾಮಿನೇಟ್ ಮಾಡಿ ಕೊಟ್ಟಿರುವ ಕಾರಣ ಹೀಗಿತ್ತು. ಮೋಕ್ಷಿತ ಯುವರಾಣಿಯಾಗಿದ್ದಾಗ ರಾಜ ಮಂಜಣ್ಣ ಪ್ರಜೆಗಳಿಗೆ ಯುವರಾಣಿಯನ್ನ ನೋಡಿದ್ರೆ ತಲೆ ತಗ್ಗಿಸಿ ಕೈ ಮುಗಿಯಬೇಕು ಅಂತ ಹೇಳಿರ್ತಾರೆ. ಆದ್ರೆ ಈ ಮಾತನ್ನ ಗೌತಮಿ ಲೆಕ್ಕಕ್ಕೆ ತಗೊಳ್ಳದೆ ಶಿಕ್ಷೆನ ಅನುಭವಿಸ್ತೀನಿ ಹೊರತು ಅವಳಿಗೆ ತಲೆ ಬಾಗುವುದಿಲ್ಲ, ತಲೆ ಬಾಗಿದ್ರೆ ನಾವು ಅವಳನ್ನ ಒಪ್ಕೊಂಡಂಗೆ ಅಂತ ಹೇಳಿ ಮಾತಾಡ್ತಾರೆ. ಸೊ ಅದೇ ವಿಚಾರನ ಇಟ್ಕೊಂಡು ಮೋಕ್ಷಿ ನಾಮಿನೇಷನ್ ಸಂದರ್ಭದಲ್ಲಿ ಗೌತಮಿಗೆ ನಾಮಿನೇಟ್ ಮಾಡಿ ವೈಯಕ್ತಿಕ ಕೋಪ, ಮುನಿಸು, ಅಸೂಹೆ ಎಷ್ಟೇ ಇದ್ರೂ ಸಹಿತ ಅದನ್ನ ಆಟದಲ್ಲಿ ತರಬಾರ್ದಾಗಿತ್ತು, ಆಟನ ಆಟದ ತರ ನೋಡ್ಬೇಕು ಅಂತ ಹೇಳಿ ನಾಮಿನೇಟ್ ಮಾಡಿರ್ತಾರೆ. Bigg boss ಗೌತಮಿಗೆ ಕೊಟ್ಟಂತಹ ಪರೀಕ್ಷೆಯಂತೆ ಮೋಕ್ಷಿಗೂ ಕೂಡ ಪರೀಕ್ಷೆ ಮಾಡ್ತಾ ಇದೆ. ಆದ್ರೆ ಮೋಕ್ಷಿ ಆಟನ ಆಟದ ತರ ಆಡದೆ ನಾನು ಗೌತಮಿಯ ಜೊತೆ ಜೋಡಿಯಾಗಿ ಆಡಲು ಸುತಾರಾಮ್ ಇಷ್ಟ ಇಲ್ಲ ನನಗೆ, ಒಂದ್ ವೇಳೆ ಆಡ್ಲೇಬೇಕು ಅಂತ ಏನಾದ್ರೂ ಬಂದ್ರೆ ನಾನು ಮನೆಯಿಂದ ಹೊರ ಹೋಗಲು ಸಿದ್ಧ ಅಂದಿದ್ದಾರೆ. ಮೋಕ್ಷಿಯ ಈ ನಡೆಗೆ ಗೆಳೆಯ ಗೆಳತಿ ಒಳ ಒಳಗೆ ಗೆದ್ದಿರುವ ಸಂಭ್ರಮದಲ್ಲಿದ್ದಾರೆ. ಹಾಗಾದ್ರೆ ಟಾಸ್ಕ್ನ ನಿಯಮ ಏನಿತ್ತು? ಒಂದ್ ವೇಳೆ ಮೋಕ್ಷಿ ಗೌತಮಿ ಬಳಿ ಹೋಗಿ ಜೋಡಿ ಆಟಕ್ಕೆ ಸಹಕಾರ ಕೇಳದೆ ಜಿದ್ದು ಸಾಧಿಸಿದ್ರೆ ಬಿಗ್ ಬಾಸ್ನ ಕ್ರಮ ಏನಾಗಿರಬಹುದು? ಬನ್ನಿ ನೋಡ್ತಾ ಹೋಗೋಣ. ಈ bigg boss ಎಂಬ 100 ದಿನದ ಜರ್ನಿಯಲ್ಲಿ ಅದೆಷ್ಟೋ ಜನ ಪ್ರೀತಿಯನ್ನ ಮಾಡಿ ಮದುವೆ ಆಗುವ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಾಗೆ ಸ್ನೇಹಿತರಾಗಿದ್ದಾರೆ. ಒಂದೊಳ್ಳೆ ಸ್ನೇಹವನ್ನ ಕಟ್ಕೊಂಡು ಹೊರಗಡೆಯೂ ಕೂಡ ಅದೇ ಸ್ನೇಹವನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಶುರುವಿನಲ್ಲಿ ಒಂದೊಳ್ಳೆ ಸ್ನೇಹ ಬಾಂಧವ್ಯದಿಂದ ಇದ್ದು ಕೊನೆಯ ಹಂತದಲ್ಲಿ ಅವರು ದುಶ್ಮನ್ಗಳಾಗಿದ್ದು ಕೂಡ ಉಂಟು. ಸೊ ಆ ಲೆಕ್ಕದಲ್ಲಿ ಈಗ ಮಂಜು, ಗೌತಮಿ ಮತ್ತೆ ಮೋಕ್ಷಿತ ಈ ಮೂವರು ಸೇರ್ಕೊಳ್ತಾರೆ. ನೋಡಿ, ಗಮನಿಸಿ ನೀವು, ಇವರು ಶುರುವಿನಲ್ಲಿ ಈ ಮೂವರ ಗುಟ್ಟು ಒಂದೇ ಆಗಿರ್ತಿತ್ತು. ಮತ್ತೆ ಈ ಮೂವರು ಗುಂಪಾಗಿಯೇ ಇರ್ತಾ ಇದ್ರು. ಮತ್ತೆ ಏನೇ ಸ್ಟ್ರಾಟರ್ಜಿಗಳನ್ನ ಮಾಡಬೇಕು ಅಂತಂದ್ರೂ ಕೂಡ ಆ ಗುಟ್ಟು ಈ ಮೂವರಲ್ಲೇ ಇರ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಅದ್ ಯಾಕೋ ಏನೋ ಮೋಕ್ಷಿತಾಳಿಗೆ ಇವರಿಬ್ಬರ ಜೊತೆಗೆ ಇರ್ಲಿಕ್ಕೆ ಅವರಿಗೆ ಆಗ್ತಾ ಇರ್ಲಿಲ್ಲ. ನಾನ್ ಸೈಡ್ಲೈನ್ ಆಗ್ತಾ ಇದ್ದೀನಿ, ಇವರಿಬ್ಬರೇ ಶೋ ಅಪ್ ಆಗ್ತಾ ಇದ್ದಾರೆ ಅಂತ ಹೇಳಿ ಅವರು ಇತ್ತೀಚೆಗೆ ಹೊರ ಬಂದು ಈಗ ಅವ್ರ ಬಗ್ಗೆ ಒಂದಿಷ್ಟು ರಾದ್ಧಾಂತಗಳನ್ನು ಕೂಡ ಮಾಡಿದ್ದಾರೆ, ಮತ್ತೆ ಅವ್ರ ಬಗ್ಗೆ ಮಾತಾಡಿದ್ದಾರೆ ಕೂಡ. ಸೊ ಹೀಗಾಗಿ ಈಗ ಮಂಜು ಮತ್ತೆ ಗೌತಮಿಗೆ ಮೋಕ್ಷಿತ ಅಂತಂದ್ರೆ ಇಷ್ಟ ಆಗ್ತಾ ಇಲ್ಲ. ಹಾಗೆ ಇಲ್ಲಿ ಮೋಕ್ಷಿತಾಗೂ ಕೂಡ ಅಷ್ಟೇ, ಮಂಜು ಮತ್ತೆ ಗೌತಮಿ ಅಂತಂದ್ರೆ ಸುತಾರಾಮ್ ಅವರಿಗೆ ಇಷ್ಟ ಇಲ್ಲ. ಇವರ ಮಧ್ಯೆ ಇವರ ಮುಂದೆ ನಾನು ತಲೆ ಕೆಳಗಾಗಂತೆ ನಾನು ಆಟ ಆಡಬಾರದು ಅನ್ನೋದು ಒಂದು ಈಗ ಮೋಕ್ಷಿತಾ ತಲೆಯಲ್ಲಿ ಫಿಕ್ಸ್ ಆಗಿದೆ. ಈ ಸಂದರ್ಭದಲ್ಲಿ ಇಲ್ಲಿ ನೋಡಿ ಯಾವ ರೀತಿಯಾಗಿ bigg boss ಟಾಸ್ಕ್ಗಳನ್ನ ಏರ್ಪಾಡು ಮಾಡ್ತಾ ಇದ್ದಾರೆ ಅಂತಂದ್ರೆ, ನೋಡಿ ನೀವು ಕಳೆದ ವಾರ ಟಾಸ್ಕ್ ಅನ್ನ ಗಮನಿಸಿ, ಮಂಜು ಅವರು ರಾಜನಾಗಿರುವಂತಹ ಸಂದರ್ಭದಲ್ಲಿ ಮೋಕ್ಷಿತಾಳನ್ನ ಯುವರಾಣಿಯನ್ನಾಗಿ ಮಾಡ್ಬಿಡ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಹಲವರಿದ್ರು, ಶೋಭಾ ಇದ್ರು, ಮತ್ತಿನ್ನೂ ಹಲವರು ಕೂಡ ಇದ್ರು, ಅವರು ರಾಣಿ ಪಟ್ಟಕ್ಕೆ ಅರ್ಹರಿದ್ರು. ಆದ್ರೆ ಇಲ್ಲಿ ಮೋಕ್ಷಿತಾಳಿಗೆ ಯುವರಾಣಿಯನ್ನಾಗಿ ಮಾಡಿ ಇಲ್ಲಿ ಮಂಜು ಮತ್ತೆ ಗೌತಮಿಯ ಅಸಲಿ ಮುಖವಾಡವನ್ನ ಕಳಚಬೇಕು ಅನ್ನೋ ಉದ್ದೇಶದಿಂದ bigg boss ಈ ತಿರುವನ್ನ ಕೊಟ್ಟಿತ್ತು. ಕೊನೆಯದಾಗಿ ಇಲ್ಲಿ ಗೌತಮಿ ತಮ್ಮ ಮುಖವಾಡವನ್ನ ತೋರಿಸಿದ್ರು. ಜೊತೆಗೆ ಇಲ್ಲಿ ಮಂಜು ಕೂಡ ಅಷ್ಟೇ ತಮ್ಮ ವೈಯಕ್ತಿಕ ವಿಚಾರವನ್ನ ಆಟದಲ್ಲಿ ತೋರಿಸಿ ಆಟವನ್ನೇ ರದ್ದಾಗುವಷ್ಟು ಮಟ್ಟಿಗೆ ಇವರು ತಮ್ಮ ವೈಯಕ್ತಿಕ ವಿಚಾರವನ್ನ ಇಟ್ಕೊಂಡು ಬೀದಿ ರಂಪ ಮಾಡ್ಕೊಂಡಿದ್ದು ಕೂಡ ಆಗಿದೆ. ಕಳೆದ ವಾರ ಮಂಜು ಮತ್ತೆ ಗೌತಮಿ ತಮ್ಮ ಮುಖವಾಡವನ್ನ, ಅಸಲಿ ಮುಖವಾಡವನ್ನ ತೋರಿಸಿ ಜನಗಳ ಕಡೆಯಿಂದ ತೂಚಿ ಅಂತ ಅನಿಸ್ಕೊಂಡಿದ್ದು ಉಂಟು. ಸೊ ಈ ವಾರ ಇಲ್ಲಿ ಮೋಕ್ಷಿತಾಳಿಗೆ ಅಗ್ನಿ ಪರೀಕ್ಷೆ ಇದೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ನೋಡಿ, ಈ ವಾರ ಈ ಟಾಸ್ಕ್ ಇದೊಂಥರ ಮೋಕ್ಷಿತಾಳಿಗೆ ಹೇಳಿ ಮಾಡಿಸಿರುವಂತ ಟಾಸ್ಕ್ ಆಗಿದೆ. ಹೇಗೆ ಅಂತಂದ್ರೆ ಇಲ್ಲಿ ಜೋಡಿ ಆಟವನ್ನ ಆಡಬೇಕು, ಸಹಕಾರವನ್ನ ಕೇಳ್ಕೋಬೇಕು ಅನ್ನೋ ಒಂದು ಟಾಸ್ಕ್ ಅನ್ನ ನಿರ್ಮಾಣ ಮಾಡಿರುವಂತದ್ದು. ಈ ವಾರದ ಟಾಸ್ಕ್ ನಲ್ಲಿ ಧನರಾಜ್ ತಂಡ ಎಲ್ಲಾ ಹಂತದಲ್ಲೂ ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಸಖತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಕೊಂಡು ಈ ವಾರದ ಕ್ಯಾಪ್ಟನ್ಸಿ ಆಟಕ್ಕೆ ಇವರು ಸೆಲೆಕ್ಟ್ ಆಗಿದ್ದಾರೆ. ಈ ಮಧ್ಯದಲ್ಲಿ bigg boss ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಈ ಬಾರಿಯ ಕ್ಯಾಪ್ಟನ್ಸಿ ಆಟಕ್ಕೆ ಯಾರು ಗೆದ್ದಿರ್ತಾರಲ್ಲ, ಅಂದ್ರೆ ಯಾರು ಕ್ಯಾಪ್ಟನ್ಸಿ ಓಟದಲ್ಲಿದ್ದಾರಲ್ಲ, ಇವರು ಉಳಿದ ಸ್ಪರ್ಧಿ ಅಂದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ಇರದಂತಹ ಸ್ಪರ್ಧಿಗಳಿಂದ ಸಹಕಾರವನ್ನ ಪಡೆದು ಜೋಡಿಯಾಗಿ ಅವರು ಆಟವನ್ನ ಆಡಬೇಕು ಅಥವಾ ಅವರೇ ಇವರ ಪರವಾಗಿ ಆಡಬೇಕಾ ಅನ್ನೋದು ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ. ಒಟ್ಟಿನಲ್ಲಿ ಅವರಿಂದ ಇವರು ಸಹಕಾರವನ್ನ ಪಡೆದು ಈ ಬಾರಿಯ ಕ್ಯಾಪ್ಟನ್ಸಿ ಆಟದಲ್ಲಿ ಅವರು ಆಟ ಆಡಿ ಕ್ಯಾಪ್ಟನ್ ಆಗುವ ಒಂದು ಟಾಸ್ಕ್ ಇದಾಗಿದೆ. ಈ ಸಂದರ್ಭದಲ್ಲಿ ಇಲ್ಲಿ ಎಲ್ಲರೂ ಕೂಡ ಉಳಿದ ಸ್ಪರ್ಧಿಗಳ ಜೊತೆಗೆ ಇಲ್ಲಿ ಲಾಕ್ ಆಗಿದ್ದಾರೆ, ಜೋಡಿಯಾಗಿ ಅವರು ಲಾಕ್ ಆಗಿದ್ದಾರೆ ಮತ್ತೆ ಕಮಿಟ್ ಆಗಿದ್ದಾರೆ. ಸೊ ಇಲ್ಲಿ ಉಳಿದಿರುವಂತಹ ಸ್ಪರ್ಧಿ ಯಾರು ಅಂತಂದ್ರೆ ಮೋಕ್ಷಿತಾಳಿಗೆ ಗೌತಮಿ ಮಾತ್ರ ಉಳಿದಿದ್ದಾರೆ. ಹೇಗಾದ್ರೂ ಮಾಡಿ ಗೌತಮಿಯ ಮುಂದೆಯೇ ಹೋಗಿ ಇವರು ಅಂಗಲಾಚಿ ಈ ವಾರದ ಕ್ಯಾಪ್ಟನ್ ಆಗ್ಲಿಕ್ಕೆ ಇಲ್ಲಿ ಗೌತಮಿ ಮುಂದೆ ಹೋಗಿ ಸಹಕಾರವನ್ನ ಕೇಳಬೇಕು, ಜೋಡಿ ಆಟ ಆಡ್ಲಿಕ್ಕೆ ಅವ್ರ ಮುಂದೆ ಹೋಗಿ ನಿಲ್ಬೇಕು. ಆದ್ರೆ ಇಲ್ಲಿ ಸುತಾರಾಮ ಮೋಕ್ಷಿತಾಳಿಗೆ ಗೌತಮಿಯ ಮುಂದೆ ನಿಲ್ಲಲಿಕ್ಕೆ ಮತ್ತೆ ಸಹಕಾರವನ್ನ ಕೇಳಲಿಕ್ಕೆ ಇಲ್ಲಿ ಮೋಕ್ಷಿತ ಅವರಿಗೆ ಇಷ್ಟ ಇಲ್ಲ. ಸೊ ಹೀಗಾಗಿ ಈ ಒಂದು ಆಟ ಕ್ಯಾಪ್ಟನ್ಸಿ ಆಟವೇ ಎಲ್ಲಿ ರದ್ದಾಗ್ಬಿಡುತ್ತೆ ಅನ್ನೋ ಭೀತಿ ಈಗ ಮನೆ ಮಂದಿಗೆಲ್ಲರಿಗೂ ಶುರುವಾಗಿದೆ. ಒಂದ್ ರೀತಿ ಢವ ಢವ ಶುರುವಾಗಿದೆ. ನೋಡಿ, ಇಲ್ಲಿ ರಜತ್ ಅವರು ತಲೆ ಬೋಳನ್ನ ಕೊಟ್ಟಿದ್ದಾರೆ, ತಲೆಯನ್ನೇ ಬೋಳಿಸ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಶಿಶಿರ್ ಅವರು ರಜತ್ ಅವರನ್ನ ಬೆಣ್ಣ ಮೇಲೆ ಹತ್ತಿಸ್ಕೊಂಡು ಕೂಡ ಆಟ ಆಡಿದ್ರು. ಮತ್ತೆ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನ ಅನುಭವಿಸಿದ್ದಾರೆ ಟಾಸ್ಕ್ ಅನ್ನ ಆಡುವಂತ ಸಂದರ್ಭದಲ್ಲಿ, ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡುವಂತ ಸಂದರ್ಭದಲ್ಲಿ. ಸೊ ಈಗ ಮೋಕ್ಷಿತ ಅವರು ತೆಗೆದುಕೊಳ್ತಿರುವಂತ ಈ ನಿರ್ಧಾರದಿಂದ ಇವರು ಆಡಿರುವಂತ ಆಟ ಎಲ್ಲಿ ನೀರಲ್ಲಿ ಹುಣಸೆ ಹಣ್ಣನ್ನ ತೊಳೆದಂಗೆ ಆಗ್ಬಿಡುತ್ತೋ ಅನ್ನೋ ಒಂದು ಕಲ್ಪನೆಯಲ್ಲಿ ಈಗ ಆ ಒಂದು ಭೀತಿಯಲ್ಲಿ ಮನೆ ಮಂದಿ ಇದ್ದಾರೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಅದರ ಜೊತೆಗೆ ಇಲ್ಲಿ ಭವ್ಯ, ತ್ರಿವಿಕ್ರಮ್, ಮಂಜು, ಗೌತಮಿ ಇವ್ರ ನಾಲ್ವರು ಸಹಿತ ಒಳ ಒಳಗೆ ಖುಷಿ ಪಟ್ಟಿದ್ದು ಕೂಡ ಉಂಟು. ನೋಡಿ, ಮೋಕ್ಷಿತ ಈ ಸಂಕಷ್ಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಈಗ ಗೌತಮಿಗೆ ಮತ್ತೆ ಮಂಜುಗೆ ಒಂದು ಒಳ ಒಳಗೆ ಅವರಿಗೆ ಗೆದ್ದಂತ ಫೀಲ್ ಕೂಡ ಇದೆ. ನೋಡಿ, ಈ ವಾರದ ಆಟದಲ್ಲಿ ಅವರು ಸೋತಿದ್ದಾರೆ, ಆದ್ರೂ ಕೂಡ ಮೋಕ್ಷಿ ಆಡ್ತಾ ಇರುವಂತ ರೀತಿಯಿಂದಾಗಿ ಅವರು ಗೆದ್ದಿರುವಂತಹ ಫೀಲ್ ನಲ್ಲಿದ್ದಾರೆ, ಒಳ ಒಳಗೆ ಖುಷಿಯಲ್ಲಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ bigg boss ಮನೆಯ ಆಟಗಳು ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಈ ಒಂದು ಟಾಸ್ಕ್ಗಳ ಮೂಲಕವೇ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಿನಲ್ಲಿ ಮೋಕ್ಷಿತ ಈ ವಾರದ ಟಾಸ್ಕ್ಗಳಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಅವರು ಆಟವನ್ನ ಆಡಿ ತಾವು ಕೂಡ ಕ್ಯಾಪ್ಟನ್ಸಿ ಓಟದಲ್ಲಿದ್ದಾರೆ. ಆಟವನ್ನ ಚೆನ್ನಾಗಿ ಆಟ ಆಡಿ ಕ್ಯಾಪ್ಟನ್ ಆಗುವ ಸಾಧ್ಯತೆಗಳು ಬಹಳಷ್ಟಿವೆ. ಈ ಸಂದರ್ಭದಲ್ಲಿ ಗೌತಮಿಯ ಮುಂದೆ ಹೋಗಿ ನಾನು ಸಹಕಾರ ಕೇಳಿಕ್ ನನ್ಗೆ ಇಷ್ಟ ಇಲ್ಲ, ಸೆಲ್ಫ್ ರೆಸ್ಪೆಕ್ಟ್ ನ ನಾನು ಕಳ್ಕೊಳ್ಳೋದಿಲ್ಲ, ಮನೆಗೆ ಹೋಗ್ತೀನಿ, ಆದ್ರೆ ಅವಳ ಮುಂದೆ ಹೋಗಿ ನಿಂತ್ಕೊಂಡು ಜೋಡಿ ಆಟಕ್ಕೆ ನಾನು ಕೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಇದು ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಆಟಕ್ಕೋಸ್ಕರ ಮೋಕ್ಷಿ ಗೌತಮಿಯ ಮುಂದೆ ಹೋಗಿ ಆಟವನ್ನ ಆಟದ ರೀತಿಯಾಗಿ ಆಡೋಣ, ಜೋಡಿಯಾಗಿ ಆಟ ಆಡೋಣ, ಸಹಕಾರವನ್ನ ಕೊಡಿ, ಈ ವಾರದ ನಾನು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಗೌತಮಿಯ ಮುಂದೆ ಹೋಗಿ ಇಲ್ಲಿ ಮೋಕ್ಷಿತ ಮಾತಾಡಿದ್ರೆ ನಂತರ ಇಲ್ಲಿ ಗೌತಮಿ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ, ಅವ್ರು ಯಾವ ರೀತಿ ನಿರ್ಧಾರವನ್ನ ಮಾಡ್ತಾರೆ, ಅದು bigg boss ಗೆ ಬಿಟ್ಟಿರುವಂತ ವಿಚಾರ ಆಗುತ್ತೆ. ನಂತರ bigg boss ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದರ ಅನುಸಾರವಾಗಿ ಕ್ಯಾಪ್ಟನ್ಸಿ ಆಟ ಇರುತ್ತೆ. ಇಷ್ಟೇ ಲಾಜಿಕ್ ಆಗಿ ಆಟವನ್ನ ಆಡಬೇಕು ಇಲ್ಲಿ ಮೋಕ್ಷಿತ. ಅದನ್ನ ಹೊರತಾಗಿ ಇವರು ಸ್ನೇಹ ಮತ್ತೆ ಹಿಂದೆ ಬಿರುಕಾಯಿತು, ಒಡೆದೋಯ್ತು, ಅದನ್ನ ಇಟ್ಕೊಂಡು ಇವರು ಹಿಂಗೆ ಹೋದ್ರೆ, ಇವರು ಇಷ್ಟು ದಿನಗಳ ಕಾಲ bigg boss ಮನೆಯಲ್ಲಿ ಇದ್ದು ಅಷ್ಟೆಲ್ಲ ಕಷ್ಟಪಟ್ಟು ಆಟ ಆಡಿ ಮತ್ತೆ ಅಷ್ಟೆಲ್ಲ ನೋವನ್ನು ಅನುಭವಿಸಿದ್ದಾರೆ. ಅದೆಲ್ಲವೂ ಕೂಡ ನೀರಿನಲ್ಲಿ ಹೋಮ ಆದಂಗೆ ಆಗ್ಬಿಡತ್ತೆ. ಸೊ ಅದನ್ನ ಅರ್ಥ ಮಾಡಿಕೊಂಡು ಲಾಜಿಕ್ನಿಂದ ಇಲ್ಲಿ ಮೋಕ್ಷಿತ ಆಟ ಆಡಿದ್ರೆ ಅವರು ಈ ವಾರದ ಕ್ಯಾಪ್ಟನ್ ಆದರೂ ಆಗ್ಬಹುದು, ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ನಿಮಗೇನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.